ಎಲ್ಲ ಪುಟ್ಟ ಪುಟ್ಟ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಕಥಾ ಸಮಯಕ್ಕೆ ತಮಗೆಲ್ಲ ಸ್ವಾಗತ. ಮೊದಲು ನಾವು ಪ್ರಾರ್ಥನೆಯನ್ನು ಮಾಡೋಣ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಕ್ಕಳೇ, ಇವಾಗ ನಾವು ಯಾವ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ ಅಂತ ಗೊತ್ತಾ? ನಿಮಗೆಲ್ಲ ಗೊತ್ತಲ್ವಾ? ನಾವು ಆಚರಿಸ್ತಾ ಇರೋದು ಗುರು ಪೌರ್ಣಿಮೆಯನ್ನು. ಗುರು ಪೌರ್ಣಿಮೆ ಅಂದರೆ ನಮಗೆ ಜ್ಞಾನವನ್ನು ಕೊಟ್ಟು ನಮ್ಮ ಜೀವನವನ್ನು ಸಾರ್ಥಕ ಮಾಡಿದ ಗುರುಗಳನ್ನು ನೆನೆದು ಅವರಿಗೆ ಗೌರವ ಸೂಚಿಸುವ ದಿನ. ಇಂತಹ ದಿನ ನಾವು ಗುರು ದತ್ತಾತ್ರೇಯರನ್ನು, ಅವರು ನಮಗೆ ಕೊಟ್ಟ ಗುರು ತತ್ವವನ್ನು ನೆನೆಯೋಣ. ದತ್ತಾತ್ರೇಯರು ಅತ್ರಿ ಮತ್ತು ಅನಸೂಯ ಎನ್ನುವ ಋಷಿ ದಂಪತಿಗಳ ಮಗ. ಅನಸೂಯೆಗೆ ಆ ಭಗವಂತನನ್ನೇ ಮಗನನ್ನಾಗಿ ಪಡಿಬೇಕು ಅನ್ನೋ ಬಯಕೆ. ಅದರಿಂದ ಅತ್ರಿ ಮತ್ತು ಅನಸೂಯೆಯರು ಕಠಿಣವಾದ ತಪಸ್ಸನ್ನು ಮಾಡಿ ಆ ಭಗವಂತನ ಮೂರು ರೂಪಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಶಕ್ತಿಯನ್ನು ಉಳ್ಳಂತಹ ಮಗನನ್ನು ಪಡೆದರು. ಅವನಿಗೆ ದತ್ತಾತ್ರೇಯ ಅಂತ ಹೆಸರಿಟ್ರು. ತ್ರಿಮೂರ್ತಿ ರೂಪ ದತ್ತಾತ್ರೇಯ, ತ್ರಿಗುಣಾತೀತ ದತ್ತಾತ್ರೇಯ, ಅನಸೂಯ ತನಯ ದತ್ತಾತ್ರೇಯ, ಆಶ್ರಿತ ರಕ್ಷಕ ದತ್ತಾತ್ರೇಯ, ತ್ರಿಮೂರ್ತಿ ರೂಪ. ಒಂದು ಸರ್ತಿ ಯದು ಮಹಾರಾಜ ಕಾಡಿನಲ್ಲಿ ಬರ್ತಾ ಇದ್ದಾಗ ಅವನಿಗೆ ಮಹಾ ತಪಸ್ವಿಯಾದ ಈ ದತ್ತಾತ್ರೇಯನ ದರ್ಶನವಾಗುತ್ತೆ. ದತ್ತಾತ್ರೇಯ ಮಹರ್ಷಿ ಕುಳಿತಿದ್ದ ಆ ಪರಿಸರವೆಲ್ಲ ಶಾಂತತೆಯಿಂದ ತುಂಬಿರುತ್ತೆ. ಅವರ ಅಪಾರವಾದ ತೇಜಸ್ಸು, ಪ್ರಶಾಂತತೆಯನ್ನು ಕಂಡು ಅವನು ಅವರಿಗೆ ದೀರ್ಘದಂಡ ನಮಸ್ಕಾರ ಮಾಡ್ತಾನೆ. ಇಂತಹ ಪ್ರಶಾಂತತೆಯನ್ನು ಅವರು ಪಡೆದ ರಹಸ್ಯ ಆ ಮಹಾರಾಜ ಕೇಳ್ತಾನೆ. ಆಗ ದತ್ತಾತ್ರೇಯರು ಹೇಳಿದ ರಹಸ್ಯ ಕೇಳಿ ರಾಜ ಮೂಕ ವಿಸ್ಮಿತನಾಗುತ್ತಾನೆ. ಅದೇನು ರಹಸ್ಯ ಅಂತ ನಾವು ತಿಳ್ಕೊಳ್ಳೋಣ ಅಲ್ವಾ? ದತ್ತಾತ್ರೇಯರು ಹೇಳ್ತಾರೆ, ಈ ಪ್ರಕೃತಿಯೇ ನನ್ನ ಗುರು. ಪ್ರಕೃತಿಯ ಇಪ್ಪತ್ನಾಲ್ಕು ತತ್ವಗಳಿಂದ ನಾನು ಪಾಠವನ್ನು ಕಲಿತೆ. ಎಷ್ಟು ಆಶ್ಚರ್ಯ ಅಲ್ವಾ? ಪ್ರಕೃತಿಯಿಂದ ಪಾಠನ, ಅದೇನು ಅಂತ ತಿಳ್ಕೊಳ್ಳೋಣವಾ ಮಕ್ಕಳೇ?
ಆ ಇಪ್ಪತ್ನಾಲ್ಕು ತತ್ವಗಳು ಯಾವ್ಯಾವುದು ಅಂದರೆ ಪಂಚಭೂತಗಳಾದ ಆಕಾಶ, ಗಾಳಿ, ಅಗ್ನಿ, ಜಲ, ಭೂಮಿ ಮತ್ತು ಸೂರ್ಯ, ಚಂದ್ರ, ನಕ್ಷತ್ರ, ಅಯ್ಯೋ ಸಾರಿ ಸೂರ್ಯ, ಚಂದ್ರ, ಸಾಗರ, ಮೀನು, ಹೆಬ್ಬಾವು, ಜೇನುನೊಣ, ಜೇನು ಸಂಗ್ರಾಹಕ, ಪಿಂಗಳ ಅಂದರೆ ಅವಳು ನೃತ್ಯಗಾತಿ, ಭತ್ತ ಕುಟ್ಟುವ ಹುಡುಗಿ, ಮಗು, ಗಂಡಾನೆ, ಜಿಂಕೆ, ಹಾವು, ಜೇಡರ ಹುಳು, ಬಾಣ ತಯಾರು ಮಾಡುವ ಹುಡುಗ, ಪಾರಿವಾಳ, ಕಾಗೆ, ಪತಂಗ, ಭ್ರಮರ. ಮೊದಲನೆಯದಾಗಿ ಆಕಾಶ. ಆಕಾಶ ಎಷ್ಟು ದೊಡ್ಡದಲ್ವಾ, ಅನಂತ. ಅಂದರೆ ಅದಕ್ಕೆ ಆರಂಭವೂ ಇಲ್ಲ, ಅಂತ್ಯವೂ ಇಲ್ಲ, ಅದು ಅದಕ್ಕೆ ಅನಂತ. ಅದು ಯಾವುದಕ್ಕೂ ಅಂಟ್ಕೊಂಡಿಲ್ಲ, ಅದಕ್ಕೆ ಅದು ಅಸಂಗ. ಆಮೇಲೆ ಅದನ್ನು ಕತ್ತರಿಸೋಕ್ಕೆ ಸಾಧ್ಯ ಇಲ್ಲ, ಅದು ಅಖಂಡ. ಆ ಪರಮಾತ್ಮನ ಸ್ವರೂಪವಾದ ನಾನು ಕೂಡ ಅಖಂಡ, ಅನಂತ, ಅಸಂಗ ಅಂತ ನನ್ನ ಸ್ವರೂಪವನ್ನು ಆಕಾಶವನ್ನು ನೋಡಿ ನಾನು ತಿಳಿದುಕೊಂಡೆ ಅಂತ ಹೇಳ್ತಾರೆ ದತ್ತಾತ್ರೇಯರು. ಅದರಿಂದ ಮಕ್ಕಳೇ, ಹೀಗೆ ನನ್ನ ನಿಜ ಸ್ವರೂಪವನ್ನು ತಿಳ್ಕೊಂಡಾಗ ನಾನು ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋ ಆತ್ಮವಿಶ್ವಾಸ ಮೂಡುತ್ತೆ. ಎರಡನೆಯ ಗುರು ಗಾಳಿ. ಅದು ನನ್ನ ಮನಸ್ಸಿನ ಹಾಗೆ. ನನ್ನ ಮನಸ್ಸು ಕೂಡ ಗಾಳಿ ಹಾಗೆ ಎಲ್ಲ ಕಡೆ ಸಂಚರಿಸುತ್ತೆ. ಮನೋವೇಗವನ್ನು ಗಾಳಿಗೆ ಹೋಲಿಸ್ತಾರೆ. ಗಾಳಿಯಲ್ಲಿ ಯಾವ ಕೊಳಕು ಇರೋದಿಲ್ಲ, ಅದು ಪರಿಶುದ್ಧ. ನಮಗುಸಿರಾಡಕ್ಕದು ಪ್ರಾಣವಾಯುವನ್ನು ಕೊಡುತ್ತೆ. ನಾವು ಮನುಷ್ಯರು ಆ ಗಾಳಿಯನ್ನು ನಮ್ಮ ವಾಹನಗಳಿಗೆ, ಫ್ಯಾಕ್ಟ್ರಿಗಳಿಗೆ ಉಪಯೋಗಿಸುವ ಪೆಟ್ರೋಲು, ಡೀಸೆಲು ಮುಂತಾದವುಗಳಿಂದ ಹೊಗೆಯನ್ನು ಬಿಟ್ಟು ಕೊಳಕು ಮಾಡ್ತೀವಿ. ಅದೇ ತರಹ ನಮ್ಮ ಮನಸ್ಸು ಕೂಡ ಪರಿಶುದ್ಧ. ಅದನ್ನು ನಾವು ಕೆಟ್ಟ ಕೆಟ್ಟ ಯೋಚನೆಗಳಿಂದ ಕೊಳಕು ಮಾಡಿಬಿಡ್ತೀವಿ. ಅದನ್ನು ನಾವು ಪರಿಶುದ್ಧವಾಗಿ ಇಟ್ಕೋಬೇಕು. ಆಗ ಅದು ನಮ್ಮ ನಿಜ ಸ್ವರೂಪವನ್ನು ಪ್ರತಿಬಿಂಬಿಸುವ ಕನ್ನಡಿಯಾಗತ್ತೆ. ಅದರಿಂದ ಮಕ್ಕಳೇ, ನಾವು ನಮ್ಮ ಸುತ್ತಲಿನ ಪರಿಸರವನ್ನು ಮತ್ತು ನಮ್ಮ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಳ್ಬೇಕು ಅಲ್ವಾ? ಮೂರನೆಯ ಗುರು ಅಗ್ನಿ. ಅಗ್ನಿ ಏನು ಸಿಕ್ಕಿದ್ರೂ ಸುಟ್ಟು ಬೂದಿ ಮಾಡಿಬಿಡುತ್ತಲ್ವಾ? ಅದೇ ತರಹ ನಮ್ಮ ಒಳಗಡೆ ಇರೋ ಜ್ಞಾನ ಅಗ್ನಿ ನಮ್ಮ ಅಜ್ಞಾನವನ್ನು ಸುಟ್ಟು ಬೂದಿ ಮಾಡಿಬಿಡುತ್ತೆ. ಜ್ಞಾನಾಗ್ನಿ ದಗ್ಧ ಕರ್ಮಾಣಿ ಅಂತ ಹೇಳ್ತಾರೆ. ನಮ್ಮಲ್ಲಿರುವ ಜ್ಞಾನ ಅಗ್ನಿ ನಮ್ಮ ಆತ್ಮಜ್ಯೋತಿ. ಅದಕ್ಕೆ ನಮ್ಮ ಗುರೂಜಿ ನಮ್ಮನ್ನೆಲ್ಲ ಏನಂತ ಕರೀತಾರೆ ಹೇಳಿ? ಆತ್ಮಜ್ಯೋತಿಗಳೇ ಅಂತ ಕರೀತಾರಲ್ವಾ? ಎಲ್ಲರೂ ಆತ್ಮಜ್ಯೋತಿಗಳು ಅಂದರೆ ಜ್ಞಾನದ ಬೆಳಕು. ಬೆಳಕಿರೋ ಕಡೆ ಕತ್ಲೆ ಎಲ್ಲಿರಕ್ಕೆ ಸಾಧ್ಯ?
ಇನ್ನು ನಾಲ್ಕನೇ ಗುರು ಜಲ. ನಾವು ಗಂಗಾ ನದಿಯನ್ನು ಪಾವನ ಗಂಗೆ ಅಂತ ಕರೀತೀವಿ. ಗಂಗಾ ನದಿ ಎಲ್ಲರ ಪಾಪಗಳನ್ನು ತೊಳೆಯುತ್ತಾಳೆ. ಅವಳನ್ನು ಗಂಗಾ ಮಾತೆ ಅಂತ ಕರಿತೀವಿ. ನಮ್ಮ ಮನಸ್ಸು ಕೂಡ ನಿರ್ಮಲವಾದ ಜಲದ ಹಾಗೆ. ಅಂತಹ ಪಾವನವಾದ ನದಿಗಳನ್ನು ನಾವಿವತ್ತು ಏನು ಮಾಡ್ತಿದ್ದೀವಿ? ನಮ್ಮಿಂದ ಪ್ಲಾಸ್ಟಿಕ್ ಉಪಯೋಗ ಬಹಳ ಹೆಚ್ಚಾಗಿ ಈ ನದಿಗಳೆಲ್ಲ ಕಲುಷಿತಗೊಂಡಿವೆ. ಪವಿತ್ರವಾಗಿರುವ ನಿರ್ಮಲವಾಗಿರುವ ಪ್ರಕೃತಿಯನ್ನು ಅದರ ಹಾಗೇ ಇರೋದಕ್ಕೆ, ಹಾಗೇ ನೋಡ್ಕೊಳ್ಳೋದು, ಕಾಪಾಡೋದು ನಮ್ಮ ಜವಾಬ್ದಾರಿ. ಅದೇ ರೀತಿ ನಮ್ಮ ಮನಸ್ಸನ್ನು ಕೂಡ ಪರಿಶುದ್ಧವಾಗಿ ಇಟ್ಕೊಳ್ಬೇಕು. ಐದನೇ ಗುರು ಭೂಮಿ ತಾಯಿ. ಭೂಮಿ ತಾಯಿಯನ್ನು ಕ್ಷಮೆಯ ಧರಿತ್ರಿ ಅಂತ ಕರೀತಾರೆ. ನಾವು ಎಷ್ಟು ಅವಳನ್ನು ಅಗೀತೀವಿ, ತುಳಿತೀವಿ, ಅವಳ ಮೇಲೆ ಉಗೀತೀವಲ್ವಾ, ಅದೆಷ್ಟೇ ಮಾಡಿದ್ರೂ ಪಾಪ ಆಕೆ ನಮ್ಮನ್ನು ಕ್ಷಮಿಸ್ಬಿಡ್ತಾಳೆ. ಅವಳ ಹಾಗೆ ನಾವು ಕೂಡ ಕ್ಷಮಾಗುಣವನ್ನು ಕಲಿಯಬೇಕು. ಯಾರ ಮೇಲೂ ದ್ವೇಷವನ್ನು ಇಟ್ಕೊಳ್ಬಾರ್ದು. ಈ ದ್ವೇಷ ಅನ್ನೋದಕ್ಕೆ ಹೊಟ್ಟೆ ಕಿಚ್ಚು ಅಂತಾರೆ. ಹೊಟ್ಟೆ ಕಿಚ್ಚು ನಮ್ಮ ಹೊಟ್ಟೆಯನ್ನೇ ಸುಟ್ಟು ಬಿಡುತ್ತೆ. ಹೀಗೆ ನಮಗೆ ಪಾಠ ಕಲಿಸುವ ಭೂಮಿ ತಾಯಿಯನ್ನು ನಾವು ಗೌರವಿಸಬೇಕು, ಶುದ್ಧವಾಗಿ ಇಟ್ಕೊಳ್ಬೇಕು. ಆರನೇ ಗುರು ಸೂರ್ಯ. ಸೂರ್ಯನ ಬೆಳಕಿನಲ್ಲಿ ಇಡೀ ಪ್ರಪಂಚ ಬೆಳಗುತ್ತೆ. ಸೂರ್ಯನ ಬೆಳಕು ಭೂಮಿಯ ಮೇಲೆ ಇರೋ ಎಲ್ಲ ವಸ್ತುಗಳಿಗೂ ಚೈತನ್ಯವನ್ನು ಕೊಡುತ್ತೆ. ಸೂರ್ಯ ನಮ್ಮ ಆತ್ಮವನ್ನು ನಮಗೆ ನೆನಪಿಸುತ್ತೆ. ಆತ್ಮನ ಚೈತನ್ಯ ಶಕ್ತಿಯಿಂದಲೇ ನಮ್ಮ ಈ ದೇಹ, ಮನಸ್ಸು, ಬುದ್ಧಿಗಳು ಕಾರ್ಯನಿರ್ವಹಿಸೋಕ್ಕೆ ಸಾಧ್ಯ ಆಗ್ತಾ ಇದೆ. ಆದ್ದರಿಂದ ನಮ್ಮ ಆತ್ಮನ ಸಾಧನಗಳಾದ ಈ ದೇಹ, ಮನಸ್ಸು, ಬುದ್ಧಿಗಳನ್ನು ನಾವು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು. ಏಳನೇ ಗುರು ಚಂದ್ರ. ಚಂದ್ರ ಹೇಗೆ ಅಮಾವಾಸ್ಯೆಯಿಂದ ಹುಣ್ಣಿಮೆಯ ತನಕ ಹದಿನೈದು ದಿನಗಳಿಗೊಮ್ಮೆ ವೃದ್ಧಿಸುತ್ತಾನೋ, ಹುಣ್ಣಿಮೆಯಿಂದ ಅಮಾವಾಸ್ಯೆಯ ತನಕ ಹದಿನೈದು ದಿನಗಳು ಹೇಗೆ ಕ್ಷೀಣಿಸ್ತಾನೋ ಹಾಗೆ ನಮ್ಮ ಮನಸ್ಸು ಸಂತೋಷ ಬಂದಾಗ ಹಿಗ್ಗುತ್ತೆ, ದುಃಖ ಬಂದಾಗ ಕುಗ್ಗಿಬಿಡುತ್ತೆ. ಜ್ಞಾನಿಯಾದವನು ಹುಣ್ಣಿಮೆಯ ದಿನ ಇರುವ ಪೂರ್ಣಚಂದ್ರನಂತೆ ಯಾವಾಗಲೂ ಪೂರ್ಣತೆಯಿಂದ ತುಂಬಿರುತ್ತಾನೆ. ಈ ಪ್ರಪಂಚದಲ್ಲಿ ಯಾವುದೂ ಶಾಶ್ವತ ಅಲ್ಲ. ಆದ್ದರಿಂದ ನಮ್ಮ ಮನಸ್ಸು ದುಃಖ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ ಸಮಾನ ಸ್ಥಿತಿಯಲ್ಲಿ ಇರಬೇಕು ಅಂತ ಪೂರ್ಣಚಂದ್ರ ನಮಗೆ ತೋರಿಸ್ಕೊಡ್ತಾನೆ. ಇದರಿಂದ ಜೀವನದಲ್ಲಿ ಏನೇ ಎಡರು ತೊಡರು ಬಂದರೂ ಅದರಿಂದ ಕುಗ್ಗದೆ ನಾವು ಎದ್ದು ನಿಂತು ಮತ್ತೆ ಮುಂದುವರಿಯೋಕ್ಕೆ ನಮಗೆ ಆತ್ಮವಿಶ್ವಾಸ ಮೂಡುತ್ತೆ.
ಎಂಟನೇ ಗುರು ಸಾಗರ. ಸಾಗರ ಎಷ್ಟೇ ನದಿಗಳು ಬಂದು ಸೇರಿದ್ರೂ ಉಕ್ಕೋದಿಲ್ಲ. ಬರಗಾಲ ಬಂದು ನದಿಗಳು ಬಂದು ಸೇರದೆ ಹೋದರೂ ಕುಗ್ಗೋಲ್ಲ. ಅದು ಅನಂತ, ಅಪಾರ, ವಿಶಾಲ. ಅದು ನಮ್ಮ ನಿಜ ಸ್ವರೂಪವನ್ನು ನೆನಪಿಸುತ್ತೆ. ನಾವು ಕೂಡ ಸುಖ ದುಃಖ ಏನೇ ಬಂದರೂ ಹಿಗ್ಗದೆ ಕುಗ್ಗದೆ ಸಾಗರದಂತೆ ಇರಬೇಕು. ಒಂಬತ್ತನೇ ಗುರು ಮೀನು. ಮೀನು ಗಾಳದಲ್ಲಿ ಹಾಕಿರೋ ಒಂದು ಪುಟ್ಟ ಹುಳುವನ್ನು ತಿನ್ನೋದಕ್ಕೆ ಬಂದು ಬಿಟ್ಟು ಗಾಳಕ್ಕೆ ಸಿಕ್ಕಾಕೊಂಡ್ಬಿಡುತ್ತೆ. ಅದೇ ಥರ ನಮ್ಮ ನಾಲಿಗೆ, ನಾಲಿಗೆಯಿಂದ ನಾವು ಏನೇನು ಕಲಿಬೇಕು ಅಂತ ನಿಮಗೆಲ್ಲ ಈಗಾಗಲೇ ಗೊತ್ತಿರಬೇಕು. ನಾಲಿಗೆ ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯ ಎರಡೂ ಆಗಿದೆ. ಜ್ಞಾನೇಂದ್ರಿಯವಾಗಿ ಅದು ರುಚಿಯನ್ನು ನೋಡುತ್ತೆ. ನಾಲಿಗೆ ರುಚಿಗೆ ನಾವು ಏನೇನು ತಿಂತೀವಿ ಹೇಳಿ? Bread, bun, cake, chaats, chips, Lay's, Kurkure, pizza, ice cream, Coca Cola, ಒಂದ ಎರಡ ಪಟ್ಟಿ ಮಾಡ್ತಾಯಿದ್ರೆ ದೊಡ್ಡ ಪಟ್ಟಿನೇ ಆಗ್ಬಿಡುತ್ತೆ. ಇದೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೇದಾ ಅಂತ ಒಂದು ಸರ್ತಿನಾದರೂ ಯೋಚನೆ ಮಾಡ್ತೇವಾ ಮಕ್ಕಳೇ ನಾವು? ಹ್ಞೂ ಹ್ಞೂ. ಅದಕ್ಕೆ ನಾವೇನು ಮಾಡಬೇಕು? ನಾಲಿಗೆ ಕೇಳಿದ್ದೆಲ್ಲ ತಿನ್ನೋಕ್ಕೆ ಹೋಗಬಾರ್ದು. ಅವುಗಳಲ್ಲಿರುವ ಕೆಟ್ಟ ಕೊಬ್ಬು ಹಾಗೂ ಹೆಚ್ಚಿನ ಉಪ್ಪು ಮುಂದೆ ನಾವು ಅನಾರೋಗ್ಯಕ್ಕೆ ತುತ್ತಾಗೋ ಹಾಗೆ ಮಾಡಿಬಿಡುತ್ತೆ. ಇವಾಗೆಲ್ಲ ನೀವು ನ್ಯೂಸ್ ಪೇಪರಲ್ಲಿ ಆಮೇಲೆ ನ್ಯೂಸ್ನಲ್ಲಿ ಕೇಳಿರಬೇಕಲ್ವಾ, ಚಿಕ್ಕ ಚಿಕ್ಕ ಹುಡುಗರಿಗೆ ಹಾರ್ಟ್ ಅಟ್ಯಾಕ್ನಂತಹ ಮಾರಣಾಂತಿಕ ಕಾಯಿಲೆಗಳು ಬರ್ತಾಯಿವೆ. ಅದಕ್ಕೆ ನಾವು ನಾಲಿಗೆಯ ರುಚಿಯನ್ನು ಕಂಟ್ರೋಲ್ ಮಾಡಬೇಕು. ಇನ್ನು ಕರ್ಮೇಂದ್ರಿಯವಾಗಿ ನಾಲಿಗೆ ಮಾತಾಡುತ್ತೆ. ಎಲುಬಿಲ್ಲದ ನಾಲಿಗೆ ಏನು ಬೇಕಾದರೂ ಮಾತಾಡುತ್ತೆ. ಆದರೆ ಅದನ್ನು ನಾವು ಹಿಡಿತದಲ್ಲಿಡಬೇಕು. ಎಲ್ಲಿ ಯಾವ ಮಾತಾಡಬೇಕು ಅಂತ ತಿಳ್ಕೋಬೇಕು. ನಾಲಿಗೆಯಿಂದ ನಮ್ಮ ಸುತ್ತಲೂ ಇರೋ ಜನ ನಮಗೆ ಶತ್ರುಗಳೂ ಆಗಬಹುದು ಅಥವಾ ಮಿತ್ರರೂ ಆಗಬಹುದು. ಹತ್ತನೆಯದಾಗಿ ಹೆಬ್ಬಾವು. ಹೆಬ್ಬಾವು ಸೋಂಬೇರಿಯಾಗಿ ಒಂದು ಕಡೆ ಮಲಗಿರುತ್ತೆ. ಅದರ ಹತ್ತಿರ ಯಾವುದೇ ಪ್ರಾಣಿ ಬಂದರೂ ಅದನ್ನು ನುಂಗಿ ಮತ್ತೆ ಅಲ್ಲೇ ಮಲಗಿಬಿಡುತ್ತೆ. ಅಂದರೆ ನಾವು ಮಾಡಿದ ಹಿಂದಿನ ಕರ್ಮಗಳು ನಮ್ಮ ಜೀವನದಲ್ಲಿ ಬಂದೇ ಬರುತ್ತೆ. ಅದನ್ನು ನಾವು ಅನುಭವಿಸಿಯೇ ತೀರಬೇಕು. ಅದರಿಂದ ಮುಕ್ತರಾಗಬೇಕು ಅಂದರೆ ಅದು ಆತ್ಮಜ್ಞಾನದಿಂದ ಮಾತ್ರ ಸಾಧ್ಯ. ಜ್ಞಾನಾಗ್ನಿ ದಗ್ಧ ಕರ್ಮಾಣಿ ಅಂತ ಹೇಳಿದೆ ಅಲ್ವಾ? ಅಂದರೆ ಆತ್ಮಜ್ಞಾನದಿಂದ ನಾನು ಯಾರು ಅಂತ ತಿಳ್ಕೊಳ್ಳೋದ್ರಿಂದ ನಾನು ಮಾಡುವ ಕರ್ಮಗಳು ನನಗೆ ಅಂಟ್ಕೊಳ್ಳೋದಿಲ್ಲ. ಫಲಾಪೇಕ್ಷೆ ಇಲ್ಲದೆ ಮಾಡುವ ಕರ್ಮಗಳಿಂದ ನಾವು ಮುಕ್ತರಾಗ್ತೇವೆ ಅಂತ ತಿಳ್ಕೋಬೇಕು. ಹನ್ನೊಂದನೇ ಗುರು ಯಾವುದು ಗೊತ್ತಾ? ಜೇನುನೊಣ.
ಜೇನುನೊಣ ಎಲ್ಲ ಹೂವುಗಳಿಂದ ಮಕರಂದವನ್ನು ತಂದು ತನ್ನ ಜೇನುಗೂಡಿನಲ್ಲಿ ಅದನ್ನು ಕೂಡಿಸಿ ಜೇನು ತಯಾರಿಸುತ್ತೆ. ಆ ಜೇನು ಎಷ್ಟು ರುಚಿ, ಎಷ್ಟು ಆರೋಗ್ಯಕರ. ಇದರಿಂದ ನಾವೇನು ಕಲಿಬೇಕು ಅಂದರೆ, ಕೆಲವಂ ಬಲ್ಲವರಿಂದ ಕಲಿತು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಕೆಲವಂ ಸಜ್ಜನ ಸಂಘದಿಂದಲರಿಯಲ್ ಸರ್ವಜ್ಞನಪ್ಪಂ ನರಂ ಪಲವುಂ ಪಳ್ಳ ಸಮುದ್ರವೈ ಹರಹರ ಶ್ರೀ ಚೆನ್ನ ಸೋಮೇಶ್ವರ. ಈ ಸೋಮೇಶ್ವರ ಶತಕದಲ್ಲಿ ಹೇಳಿರೋ ಹಾಗೆ ನಮಗೆ ಎಲ್ಲೆಲ್ಲಿ ಯಾವ ಯಾವ ಜ್ಞಾನ ಸಿಗುತ್ತೋ ಅದನ್ನೆಲ್ಲ ತಿಳಿದುಕೊಂಡು ನಾವು ಜ್ಞಾನಿಗಳಾಗಬೇಕು. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಮನೆಯಲ್ಲಿರೋ ಎಲ್ಲ ಕಿಟಕಿಗಳನ್ನು ತೆಗೆದಿರಿ, ಆಗ ಹೊರಗಿನಿಂದ ಬೆಳಕು ಬರುತ್ತೆ. ಅದು ಬಿಟ್ಟು ಕಿಟಕಿಗಳನ್ನ ಮುಚ್ಕೊಂಡು ಅಯ್ಯೋ ಕತ್ಲೆ ಅಂತ ಕುಳಿತರೆ ಏನೂ ಪ್ರಯೋಜನ ಇಲ್ಲ. ಹಾಗೆ ನಾವು ಪ್ರಕೃತಿಯಲ್ಲಿರುವ ವೈವಿಧ್ಯತೆಗಳಿಗೆ ಕಿವಿಗೊಟ್ಟು ಕಣ್ಣಾಗಿ ಅದನ್ನು ತಿಳಿದುಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಾಗ ನಾವು ಜ್ಞಾನವಂತರಾಗ್ತೀವಿ. ಅದಕ್ಕೆ ಅದನ್ನೇ ದತ್ತಾತ್ರೇಯರು ಮಾಡ್ತಾ ಇರೋದು. ಹನ್ನೆರಡನೇ ಗುರು ಜೇನು ಸಂಗ್ರಾಹಕ. ಜೇನು ಹುಳು ಸಂಗ್ರಹಿಸಿ ಇಟ್ಟ ಜೇನನ್ನು ಆ ಹುಳುಗಳಿಗೆಲ್ಲ ಬೆಂಕಿಯನ್ನು ತೋರಿಸಿ ತಾನು ತಗೊಂಡು ಹೋಗ್ಬಿಡ್ತಾನೆ. ನಾವು ಎಷ್ಟೇ ಹಣ ಗಳಿಸಿಟ್ರೂ ಅದು ಒಂದಲ್ಲ ಒಂದು ದಿನ ಕಳ್ಳರ ಪಾಲಾಗಬಹುದು. ಅದರಿಂದ ಅತೀ ಆಸೆಯಿಂದ ಬರೀ ಹಣ ಗಳಿಸೋದ್ರ ಕಡೆ ಗಮನ ಕೊಡದೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸಂಪಾದಿಸಿ ತೃಪ್ತಿಯಿಂದ ಜೀವನ ಮಾಡಿ ಜೀವನದಲ್ಲಿ ಯಾವುದು ಮುಖ್ಯ ಅಂತ ತಿಳಿದು ಆತ್ಮಜ್ಞಾನದ ಕಡೆಗೆ ನಮ್ಮ ಗಮನವನ್ನು ಹರಿಸಬೇಕು. ಇದು ಇನ್ನು ಹದಿಮೂರನೆಯ ಗುರು ಇದೆಯಲ್ಲ, ಇರುವೆಗಳು, ಅದೇನು ಪಾಠ ಹೇಳುತ್ತೆ ಗೊತ್ತಾ? ಬೇಸಿಗೆಯಲ್ಲಿ ಎಲ್ಲ ಕಡೆ ಆಹಾರ ಸಂಗ್ರಹಿಸಿ ನೆಲದ ಒಳಗಡೆ ತನ್ನ ಗೂಡಿನಲ್ಲಿ ಕೂಡಿ ಹಾಕ್ಕೊಂಡ್ಬಿಡುತ್ತದು. ಮಳೆಗಾಲದಲ್ಲಿ ಅವು ಹೊರಗಡೆ ಬರೋಕ್ಕಾಗೋದಿಲ್ಲ. ಆಗ ಅಲ್ಲಿ ಕುಳಿತುಕೊಂಡು ಆಹಾರವನ್ನು ತನ್ನ ಕಷ್ಟ ಕಾಲಕ್ಕೆ ಉಪಯೋಗಿಸ್ಕೊಳ್ಳುತ್ತೆ. ಆದ್ದರಿಂದ ನಮ್ಮ ದೇಹದಲ್ಲಿ ಶಕ್ತಿ ಇರುವಾಗ ನಾವು ಚೆನ್ನಾಗಿ ಕೆಲಸ ಮಾಡಬೇಕು, ಸೋಂಬೇರಿಗಳಾಗಬಾರ್ದು. ನಾವು ದುಡಿದ ಹಣದಲ್ಲಿ ದುಂದು ವೆಚ್ಚ ಮಾಡದೆ ಆಪತ್ಕಾಲಕ್ಕಾಗಿ ಸ್ವಲ್ಪ ತೆಗೆದಿರಿಸ್ಕೋಬೇಕು ಅಂತ ಇರುವೆಗಳು ನಮಗೆ ಪಾಠ ಹೇಳುತ್ತೆ. ಇನ್ನು ಹದಿನಾಲ್ಕನೇ ಗುರು ನೃತ್ಯಗಾತಿ ಪಿಂಗಳ. ಅವಳು ನೃತ್ಯ ಮಾಡೋದನ್ನು ನೋಡೋಕ್ಕೆ ಬಹಳ ಜನ ಬರ್ತಾಯಿದ್ರು. ಅವಳಿಗೆ ಬಹಳ ಸಂತೋಷ ಆಗ್ತಿತ್ತು. ಆದರೆ ಕೆಲವು ದಿನಗಳ ನಂತರ ಯಾರೂ ಬರಲಿಲ್ಲ. ಆದರೂ ಅವಳು ತನ್ನ ಮನಸ್ಸು ತೃಪ್ತಿಗಾಗಿ ನೃತ್ಯವನ್ನು ಮಾಡೋದನ್ನು ಮುಂದುವರಿಸಿದ್ಲು. ಆದ್ದರಿಂದ ನಾವು ಬೇರೆಯವರ ಮೆಚ್ಚುಗೆಗಾಗಿ ಕೆಲಸ ಮಾಡದೆ ನಮ್ಮ ಮನಸ್ಸಾಕ್ಷಿಗೆ ತೃಪ್ತಿಯಾಗುವ ಹಾಗೆ ಕೆಲಸ ಮಾಡಬೇಕು.
ಇನ್ನು ಹದಿನೈದನೆಯ ಗುರು ಭತ್ತ ಕುಟ್ಟುವ ಹುಡುಗಿ. ಅವಳ ಕೈಯಲ್ಲಿ ಬಹಳ ಬಳೆಗಳಿದ್ವು. ಭತ್ತ ಕುಟ್ಟುವಾಗ ಶಬ್ದ ಮಾಡ್ತಾಯಿತ್ತು. ಅವಳು ಒಂದೊಂದು ಬಳೆ ಮಾತ್ರ ಕೈಯಲ್ಲಿಟ್ಕೊಂಡು ಮಿಕ್ಕಿದ್ದ ಬಳೆಗಳನ್ನೆಲ್ಲ ಬಿಚ್ಚಿಟ್ಟು ಭತ್ತ ಕುಟ್ಟಿದ್ಲು. ಆಗ ಶಬ್ದ ಆಗಲಿಲ್ಲ. ನಾವು ಬಹಳ ಜನ ಇರೋ ಕಡೆ ಇದ್ದಾಗ ಹೀಗೆ ಗಲಾಟೆ, ಸದ್ದು, ಗದ್ದಲಗಳು ಹೆಚ್ಚು. ನಮ್ಮ ಕೆಲಸಗಳು ಯಾವುದೂ ಸರಿಯಾಗಲ್ಲ. ಇದಕ್ಕೆ ಮೊನ್ನೆ ಆರ್ ಸಿ ಬಿ ಮ್ಯಾಚ್ ಗೆಲುವಿನ ಸಂತೋಷ ಸಮಾರಂಭದ ಸಮಯದಲ್ಲಿ ಎಷ್ಟೋ ಜನ ಅಭಿಮಾನಿಗಳು ನೂಕು ನುಗ್ಗಲಿನಲ್ಲಿ ಸಿಕ್ಕಿ ಪ್ರಾಣ ಕಳ್ಕೊಂಡಿದ್ದನ್ನು ನಾವು ಜ್ಞಾಪಿಸ್ಕೊಳ್ಬೋದು. ಆದ್ದರಿಂದ ಆದಷ್ಟು ನಾವು ಜನ ಜಂಗುಳಿಯನ್ನು ದೂರ ಇದ್ಕೊಂಡು ನಾವು ನಮ್ಮ ಕೆಲಸಗಳನ್ನು ಮಾಡಿಕೊಳ್ಳೋದು ಒಳ್ಳೆಯದು. ಇನ್ನು ಹದಿನಾರನೆಯ ಗುರು ಒಂದು ಪುಟ್ಟ ಮಗು. ಪುಟ್ಟ ಮಗು ಯಾವಾಗಲೂ ಆನಂದದಿಂದ ಇರುತ್ತಲ್ವಾ? ಅದರ ಆನಂದಕ್ಕೆ ಕಾರಣ ಏನು? ಅದರ ಮುಗ್ಧತೆ, ಮನಸ್ಸಿನಲ್ಲಿ ಕಲ್ಮಶ ಇಲ್ಲದೇ ಇರೋದು. ನಮ್ಮ ಗುರೂಜಿ ಹೇಳುವ ಹಾಗೆ ಹುಟ್ಟಿದಾಗ ಅದು ಡಿವೈನ್ ಚೈಲ್ಡ್ ಆಗಿರುತ್ತೆ, ಆಮೇಲೆ ಅದು ಸೊಸೈಟಿ ಚೈಲ್ಡ್ ಆಗಿ ಈ ಸಂಸಾರ ತಾಪತ್ರಯ ಅದರ ಮುಗ್ಧತೆಯನ್ನು ಕಳೆದುಬಿಡುತ್ತೆ. ಆದ್ದರಿಂದ ಮಗುವಿನ ಹಾಗೆ ನಾವು ಕೂಡ ಮನಸ್ಸನ್ನು ನಿರ್ಮಲವಾಗಿಟ್ಕೊಳ್ಬೇಕು, ಅದರಲ್ಲಿ ಕಲ್ಮಶತೆ ಇರಬಾರದು. ಆಗ ನಾವು ಆನಂದದಿಂದ ಇರಬಹುದು. ಒಬ್ಬ ಜ್ಞಾನಿಯೂ ಕೂಡ ಮಗುವಿನಂತೆ ಯಾವಾಗಲೂ ಆನಂದದಿಂದ ಇರುತ್ತಾನೆ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಮಕ್ಕಳಾಗದಿದ್ದರೆ ಮುಕ್ತಿ ಇಲ್ಲ ಅಂತ. ಇದರ ಅರ್ಥ ನಾವು ಮಕ್ಕಳ ಹಾಗೆ ಆಗಬೇಕು ಅಂತ. ಆದರೆ ಜನ ಇದನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ನಮಗೆ ಮಕ್ಕಳಿಲ್ಲದಿದ್ದರೆ ನಮಗೆ ಮುಕ್ತಿ ಇಲ್ಲ ಅಂತ ತಿಳ್ಕೊತಾರೆ. ಆದ್ದರಿಂದ ನಾವು ನಮ್ಮ ಮನಸ್ಸನ್ನು ಮಗುವಿನ ಹಾಗೆ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ ಅಲ್ವೇ? ಹದಿನೇಳನೆಯ ಗುರು ಒಂದು ಗಂಡಾನೆ. ನಿಮಗೆಲ್ಲ ಖೆಡ್ಡಾದಲ್ಲಿ ಆನೆಗಳನ್ನು, ಕಾಡಾನೆಗಳನ್ನು ಹೇಗೆ ಹಿಡಿತಾರೆ ಅಂತ ಗೊತ್ತಲ್ವಾ? ಒಂದು ದೊಡ್ಡ ಹಳ್ಳ ತೋಡ್ಬಿಡ್ತಾರೆ. ಅದರ ಹತ್ರ ಒಂದು ಸಾಕಿರುವ ಹೆಣ್ಣಾನೆಯನ್ನು ಕಟ್ಟಿರ್ತಾರೆ. ಹೆಣ್ಣಾನೆಯನ್ನು ನೋಡಿ ಗಂಡಾನೆ ಓಡ್ ಬರುತ್ತೆ, ಅದು ಹಳ್ಳದಲ್ಲಿ ಬಿದ್ದುಬಿಡುತ್ತೆ. ಹೀಗೆ ಆಕರ್ಷಣೆಗೆ ಒಳಗಾಗಿ ಹಿಂದೆ ಮುಂದೆ ಯೋಚಿಸದೆ ಅದು ಬಂಧನಕ್ಕೆ ಸಿಕ್ಕಿ ಹಾಕಿಕೊಂಡು ಬಿಡುತ್ತೆ. ಪ್ರಪಂಚದಲ್ಲಿರುವ ಆಕರ್ಷಣೆಗಳ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ಇದರಿಂದ ಕಲಿಯಬಹುದು. ಹದಿನೆಂಟನೆಯ ಗುರು ಜಿಂಕೆ. ಜಿಂಕೆಗೆ ಸಂಗೀತ ಅಂದರೆ ಇಷ್ಟನಂತೆ. ಅದಕ್ಕೆ ಬೇಟೆಗಾರ ಒಂದು ಬಲೆನ ಹಾಕಿ ಅಲ್ಲಿ ಸಂಗೀತವನ್ನು ನುಡಿಸ್ತಾ ಇರ್ತಾನೆ. ಆಗ ಜಿಂಕೆ ಸಂಗೀತಕ್ಕೆ ಆಕರ್ಷಿತರಾಗಿ ಆಕರ್ಷಿತವಾಗಿ ಆ ಬಲೆಗೆ ಸಿಕ್ಕಾಕೊಂಡ್ಬಿಡುತ್ತೆ.
ಈಗಿನ ಕಾಲದಲ್ಲಿ ನೀವು ಬೇಕಾದಷ್ಟು ಉದಾಹರಣೆಗಳನ್ನು ನೋಡಿದ್ದೀರಾ ಅಲ್ವಾ ಮಕ್ಕಳೇ? ಈ ಮೊಬೈಲ್ನಲ್ಲಿ ಬರೋ ಬೇಕಾದಷ್ಟು ಆಟಗಳು, ಆಮೇಲೆ ರೀಲ್ಸ್ ಮಾಡೋ ಹುಚ್ಚು, ಸೆಲ್ಫಿ ತೆಗೆದುಕೊಳ್ಳೋ ಹುಚ್ಚು, ಇದಕ್ಕೆ ಬಲಿಯಾಗಿ ಈಗಿನ ಮಕ್ಕಳು, ಯುವಕರು ತಮ್ಮ ಪ್ರಾಣಗಳನ್ನೇ ಕಳೆದುಕೊಳ್ತಾ ಇದ್ದಾರೆ. ಹೀರೋಗಳು ಕೊಡುವಂತಹ ಜಾಹೀರಾತುಗಳಿಗೆ ಮರಳಾಗಿ ಯಾವುದೋ ಆನ್ಲೈನ್ ಆಟಗಳನ್ನು ಆಡೋಕ್ಕೆ ಹೋಗಿ ತೊಂದರೆಗೆ ಸಿಕ್ಕಿ ಹಾಕಿಕೊಂಡು ಇರುವಂತಹ ಜನರು ಇದ್ದಾರೆ. ಈ ಹುಚ್ಚು ಆಕರ್ಷಣೆಗಳಿಗೆ ನಾವು ಒಳಗಾಗಬಾರದು. ಹೀಗೆ ದತ್ತಾತ್ರೇಯರು ನಮ್ಮ ಸುತ್ತಮುತ್ತಲೂ ಪ್ರಕೃತಿಯಲ್ಲಿರುವ ಗಿಡ ಮರಗಳು, ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯರು ಎಲ್ಲರಿಂದಲೂ ನಾವು ಪಾಠಗಳನ್ನು ಕಲಿಯಬಹುದು ಅಂತ ವಿವರಿಸಿದ್ದಾರೆ. ಮಕ್ಕಳೇ, ಇದರಿಂದ ಏನು ಕಲಿಯಬಹುದು? ನಾವು ನಮ್ಮ ಸುತ್ತಲೂ ಇರುವ ಎಲ್ಲವನ್ನೂ ಗಮನಿಸುತ್ತಾ ಅಲ್ಲಿ ಆಗುವ ಘಟನೆಗಳಿಂದ ಎಷ್ಟೋ ಪಾಠಗಳನ್ನು ಕಲಿಯಬಹುದು. ನಾವು ಏನು ಮಾಡಬಾರ್ದು, ಏನು ಮಾಡಬೇಕು ಅನ್ನೋ ಉದಾಹರಣೆಗಳು ನಮಗೆ ಸಿಗುತ್ತವೆ. ಎಲ್ಲದರಲ್ಲೂ ಗುರುತತ್ವ ಅಡಗಿದೆ. ಅಂತಹ ಗುರುತತ್ವವನ್ನು ನಮಗೆ ಪಡುವ ಕೊಡುವ ಪ್ರಕೃತಿಯನ್ನು ಕಾಪಾಡುವ ಹೊಣೆಯೂ ನಮ್ಮದು. ಪ್ಲಾಸ್ಟಿಕ್ ಉಪಯೋಗದಿಂದ ಭೂಮಿ, ನದಿ, ಸಮುದ್ರ ಎಲ್ಲ ಹಾಳಾಗಿದೆ. ಬೆಟ್ಟ ಗುಡ್ಡಗಳನ್ನು ಕಡಿದು ಹಾಳು ಮಾಡ್ತಾ ಇದ್ದೇವೆ. ಗಾಳಿಯನ್ನು ಕಲುಷಿತಗೊಳಿಸುತ್ತಿದ್ದೇವೆ. ಕಾಡುಗಳನ್ನು ಕಡಿದು ವನ್ಯಜೀವಿಗಳಿಗೆ ಜಾಗ ಇಲ್ಲದಂತೆ ಮಾಡಿದ್ದೇವೆ. ಇಂತಹ ನಮ್ಮ ತಪ್ಪುಗಳನ್ನೆಲ್ಲ ತಿದ್ದುಕೊಂಡು ಪ್ರಕೃತಿಯನ್ನು ಕಾಪಾಡುತ್ತಾ, ಪ್ರಕೃತಿಯ ಗುರುತತ್ವವನ್ನು ತಿಳಿದುಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡು ಸತ್ಪ್ರಜೆಗಳಾಗಿ ಬಾಳಿ ಹೆತ್ತ ತಂದೆ ತಾಯಿಗಳಿಗೆ ಹಾಗೂ ದೇಶಕ್ಕೆ ಒಳ್ಳೆಯ ಹೆಸರನ್ನು ತರುವ ಮಕ್ಕಳಾಗಿ ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ಮುಗಿಸ್ತೇನೆ. ಈಗ ಪ್ರಾರ್ಥನೆಯನ್ನು ಮಾಡೋಣವಾ? ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.